ಹೇಳಿದ್ದುಂಟು.
ಓಹೋ.
ಈಗ ನಿಮಗೆ ಸಿಟ್ಟು ಬಂದದ್ದು ಯಾಕೆ ಅಂತ ನಂಗೆ ಈಗ ಗೊತ್ತಾಯ್ತು.
ಹ್ಮ್.
ಇದ್ದದ್ದನ್ನು ನೇರವಾಗಿ ಹೇಳುವವರೇ ಇಲ್ಲ.
ಹ್ಮ್.
ಪ್ರಪಂಚದಲ್ಲಿ ನಿಷ್ಠುರ ಅಂತ ಆಗುವುದು ಅವಾಗ.
ಹ್ಮ್.
ಸತ್ಯವನ್ನ ಕಂಡದ್ದನ್ನ ಕಂಡ ಹಾಗೆ ಹೇಳಿದ್ರೆ ಅವ ಆಕ್ಷೇಪಕ್ಕೆ ಆಹಾರ.
ಹ್ಮ್.
ಅವೊಂದು ಬೇಡ ಬರುವುದು ಅಂತ, ಅವನ್ ಕಂಡ್ರೆ ಆಗುದಿಲ್ಲ ಅಂತ. ಯಾಕೆ? ಅವನು ಸತ್ಯ ಹೇಳ್ತಾನೆ. ಎಲ್ಲಿ ನಯವಾದಂತ ಮಾತನ್ನಾಡಿ ಬೆಣ್ಣೆಯಿಂದ ಕೂದಲನ್ನು ತೆಗೆದ ಹಾಗೆ ಎಷ್ಟು ನಯವಾಗಿ ಮಾತಾಡ್ತಾನೋ ಅಂತವನಿಗೆ ಮನ್ನಣೆ ಮಾಡಿ.
ಹೌದಾ?
ಇದು ಪ್ರಪಂಚ ತಿಳಿದುಕೊಂಡ ಸತ್ಯ.
ಹಾ.
ನಾವು ನಿಷ್ಠುರ ಆಗುತ್ತಂದ್ರೆ ನಾವು ನೇರವಾಗಿ ಹೇಳುವವರು, ಆಕ್ಷೇಪ ಮಾಡುವವರಿದ್ರೆ ಎದುರಿಗೆ ಬಂದು ಆಕ್ಷೇಪ ಮಾಡಬೇಕು.
ಹಾ. ಓಹೋ.
ನಾವು ಇಲ್ಲಿ ಇರುವಾಗ ಅಲ್ಲೇನೋ ಹೇಳ್ಕೊಂಡು ನಾವು ಆ ಕಡೆ ಹೋದ್ಮೇಲೆ ಅಲ್ಲಿ ನಮ್ಮಲ್ಲಿ ನಯವಾಗಿ ಮಾತಾಡಿ ಅವ ಹೋದ್ಮೇಲೆ ಬಾಯಿ ಬಂದಾಗ ಹೇಳುವವರು ಅಂಥವರನ್ನು ನಾವು ಯಾವಾಗಲೂ ಕ್ಷಮಿಸುವುದಿಲ್ಲ.
ಸರಿ.
ಈಗ ನಾನು ತಿಳಿದದ್ದು ಹೇಗೆ ಗೊತ್ತಾ?
ಹೇಗೆ?
ಕಂಡದ್ದನ್ನ ಕಂಡ ಹಾಗೆ ಹೇಳ್ತಾ ಇಲ್ವಾ?
ಹ್ಮ್.
ನಿಮ್ಗೆ ಸಿಟ್ಟು ಬಂತು.
ಹ್ಮ್.
ಒಂದು ಸತ್ಯದ ಮಾತು ಹೇಳ.
ಏನು?
ನಿಮ್ಮ ಗಂಡ ನಾನೊಬ್ಬ ಇಲ್ಲದೆ ಇದ್ರೆ ಅವ ಬರೀ ದಂಡ.
ಹ್ಮ್. ಹಾ.
ಇದು ಎಲ್ಲರಿಗೂ ಗೊತ್ತಿಲ್ಲ ಅಂತಲ್ಲ.
ಹಾ.
ನಾ ಹೇಳ್ದಲ್ಲ ಮೊದಲೇ, ಪ್ರಪಂಚದಲ್ಲಿ ಹಲವರು ಬೇರೆ, ಕೆಲವರು ಬೇರೆ.
ಅಂತದ್ದು. ಹೌದು.
ಈ ಕೆಲವರಿಗೆಲ್ಲ ನಾ ಯಾರು ಅಂತ ಗೊತ್ತುಂಟು.
ಹಾ.
ಅವರಿಗೆಲ್ಲ ಗೊತ್ತಿದ್ರು ಹೇಳಲಿಲ್ಲ ಯಾಕೆ?
ಯಾಕೆ ಹೇಳಲಿಲ್ಲ?
ನಿಮ್ ಗಂಡ ಒಂದು ದೊಡ್ಡ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರಲ್ಲ, ಅವ್ರ ಬಗ್ಗೆ.